ತಾನು ಕೆಲಸ ನಿರ್ವಹಿಸಿದ್ದ ಬ್ಯಾಂಕ್ನಲ್ಲೇ ನಿವೃತ್ತ ಉದ್ಯೋಗಿಯೊಬ್ಬರು ಆತ್ಮಹತ್ಯೆ ಮಾಡಿಕೊಂಡ ಘಟನೆ ಮಂಗಳೂರಿನ ಕೊಡಿಯಾಲ್ಬೈಲ್ನಲ್ಲಿರುವ ಕೆನರಾ ಬ್ಯಾಂಕ್ನಲ್ಲಿ ನಡೆದಿದೆ. ಮೃತರನ್ನ ಅಳಕೆ ನಿವಾಸಿ ಗಿರಿಧರ್ ಯಾದವ್ ಎಂದು ಗುರುತಿಸಲಾಗಿದೆ. ಕೊಡಿಯಾಲ್ಬೈಲ್ ಕೆನರಾ ಬ್ಯಾಂಕ್ನಲ್ಲಿ ಸುಮಾರು 40 ವರ್ಷಗಳ ಕಾಲ ಕಾರ್ಯನಿರ್ವಹಿಸಿದ್ದ ಗಿರಿಧರ್ ಯಾದವ್ ಅವರು ಇತ್ತೀಚೆಗೆ ನಿವೃತ್ತಿ ಹೊಂದಿದ್ದರು. ಆದರೂ ಬ್ಯಾಂಕ್ನ ಮೇಲಿನ ಪ್ರೀತಿಯಿಂದ ಬ್ಯಾಂಕ್ಗೆ ಹೋಗಿ ಬರುತ್ತಿದ್ದರು ಎಂದು ಹೇಳಲಾಗಿದೆ. ಅದೇ ರೀತಿ ನಿನ್ನೆ ಬ್ಯಾಂಕ್ಗೆ ತೆರಳಿದವರು ಮತ್ತೆ ಮನೆಗೆ ಹಿಂದಿರುಗಿರಲಿಲ್ಲ. ಈ ಹಿನ್ನೆಲೆ ಗಿರಿಧರ್ ಅವರ ಪತ್ನಿ ಬಂದರ್ ಪೊಲೀಸ್ ಠಾಣೆಯಲ್ಲಿ ನಾಪತ್ತೆ ದೂರು ದಾಖಲಿಸಿದ್ದರು ಎಂದು ಹೇಳಲಾಗಿದೆ. ಇಂದು ಬೆಳಿಗ್ಗೆ ಬ್ಯಾಂಕ್ ಬಾಗಿಲು ತೆರೆದಾಗ ಬ್ಯಾಂಕ್ನ ಸ್ಟೋರ್ ರೂಂನಲ್ಲಿ ನೇಣು ಬಿಗಿದ ಸ್ಥಿತಿಯಲ್ಲಿ ಗಿರಿಧರ್ ಅವರ ಮೃತದೇಹ ಪತ್ತೆಯಾಗಿದೆ. ಆತ್ಮಹತ್ಯೆಗೆ ಕಾರಣ ತಿಳಿದು ಬಂದಿಲ್ಲ. ಸ್ಥಳಕ್ಕೆ ಪೊಲೀಸರು ಆಗಮಿಸಿ ತನಿಖೆ ನಡೆಸುತ್ತಿದ್ದಾರೆ. ಗಿರಿಧರ್ ಯಾದವ್ ಅವರು ರಾಜ್ಯಮಟ್ಟದ ಪವರ್ ಲಿಫ್ಟರ್ ಆಗಿದ್ದು ಹಲವಾರು ಪದಕಗಳನ್ನು ಗಳಿಸಿದ್ದಾರೆ. ಅವರಿಗೆ ಆರೋಗ್ಯದ ಸಮಸ್ಯೆ ಇತ್ತು ಎಂದು ಹೇಳಲಾಗಿದೆ.
ಅರೆಗ್ 3 ವರ್ಷ ತಿಂಚಿ ದಾಲ ಇಂದಿತ್ತಿಜ್ಜಿ, ಆರೋಗ್ಯ ಸರಿ ಇತ್ತಿಜ್ಜಿ. ಅಂಚ ಮನಸ್ಸಿಗೆ ಇಂದಾದ್ ಇಡೆಗ್ ಬತ್ತದು ಉಂದು ಮಲ್ತೊಂದೆರ್. ಆರ್ ಅಂಚಿತ್ತನಾರ್ ಜನ ಅತ್ತು.
ಬ್ಯಾಂಕ್ ದೊಟ್ಟು ಒಡನಾಟ ಎಂಚ ಇತ್ತುಂಡು ಅರ್ನ?
ಎಡ್ಡೆ, ಏರ್ನ ಕೇನ್ಲೆ, ಏರ್ನ ಕೇನ್ಲೆ, ಆರ್ ಹಾಳು ಪನ್ಪುನಕಲೆಗ್ ಯಾನ್ ಅಂದು ಪನ್ಪೆ.
ನಿವೃತ್ತಿ ಆದ ಸಮಯ ಅಂಡ್ ಕೈತ?
6 ತಿಂಗಳ.
6 ತಿಂಗಳ ನಿವೃತ್ತಿ ಆದ್ ಆಂಡಲ ಮೂಲು ಕೆಲಸ ಮಂತೊಯ್ತೇರಾ?
ಕೆಲಸ ಮಲ್ತೊಂದು ಇತ್ತೀಜರು.
ಬತ್ತದ ಪೋಂದು ಆತ್ಮೀಯತೆ ಇತ್ತಂಡು.
ಹಾಂ, ಬತ್ತು ಪೋವೊಂದಿತ್ತೆರ್.
ಓಕೆ, ಈ ಬ್ಯಾಂಕ್ದ ಸಂಸ್ಥೆದ ಮಿತ್ತ್ ದಾಲ ಅರ್ನೊಟ್ಟುಗು ದಾಲ ಇತ್ತಂಡ?
ಇಜ್ಜಿ ಇಜ್ಜಿ ಇಜ್ಜಿ.
ವೈಮನಸ್ಸು ದಾಲ?
ಇಜ್ಜಿ ಇಜ್ಜಿ. ನುಪ್ಪು ಕೊರ್ತು 40 ವರ್ಷದಿಂಚಿ ನುಪ್ಪು ಕೊರ್ತುಂಡು ಬ್ಯಾಂಕ್.
ಹಾಂ, ಅಂಚಾದ್.
ಅಂಚ ವೈಮನಸ್ಸು ದಾಲ ಇಜ್ಜಿ.
ಎಡ್ಡೆ.
ಮಾತೆರ್ನಲ ಕೈಟೆಲ್ಲ ಆರ್ ಎಡ್ಡೆ ಇತ್ತೆರ್.
30-35 ವರ್ಷಗಳಿಂದ ಪರಿಚಿತರಾಗಿದ್ದು, ನಮ್ಮೊಂದಿಗೆ ಎಲ್ಲ ಕೆಲಸಗಳಲ್ಲಿ ಕೂಡ ಪಾಲ್ಗೊಳ್ತಿದ್ರು. ನಮ್ಮಲ್ಲಿ ಧಾರ್ಮಿಕ ಇರ್ಬೋದು, ಶೈಕ್ಷಣಿಕ ಎಲ್ಲ ವಿಧಗಳಲ್ಲಿ ಕೂಡ ಅವರು ನಮ್ಮೊಂದಿಗೆ ಅಯ್ಯಪ್ಪನ ಪೂಜೆ ಇರ್ಬೋದು. ಸುಮಾರು ಅದು ಅವರು ನನ್ನ ಪ್ರಕಾರ ಒಂದು 18-20 ಸರಿ ಶಬರಿಮಲೆ ಯಾತ್ರೆ ಕೂಡ ಕೈಗೊಂಡಿದ್ದರು. ಕೆಲವು ತಿಂಗಳುಗಳಿಂದ ಸ್ವಲ್ಪ ಕಾಲಿನಲ್ಲಿ ಒಂದು ಗುಳ್ಳೆ ಥರ ಆಗಿತ್ತು, ರಕ್ತವು ಅನಿಯಮಿತವಾಗಿ ಹೋಗ್ತಿತ್ತು. ಅದು ಏನು ಅದರ ನೋವು ತಾಳಲಾರದೆ ಅವರು ಈ ರೀತಿ ಮಾಡಿರ್ಬೋದು.